ಕಾರ್ನ್ ಮಾಡ್ತಾ ಇದ್ದಾರೆ.
ಕಣ್ಣೀರು ರೋಜಿ ಮಾರೈತಿ. Grill, microwave grill. ನಾನು ಮೈಕ್ ಇದು ಮಾಡ್ತಾ ಇದ್ದೇನೆ. ನಾನು ಆಪುಜಿ ಸ್ಟಾಪ್ ಆಯ್ತು.
ಮೈಕ್ರೋವೇವ್ ಗ್ರಿಲ್ ಒತ್ಲೆ ಅಲ್ಲೇ ತಿರ್ತು. ಹಾಂ.
ಕರೆಂಟ್ ಕೊಂಡ ಗ್ರಿಲ್ 5 ಮಿನಿಟ್ ಬೇಕಾ?
ಹಾಂ.
5 ಮಿನಿಟ್ ತಿರ್ಗಬೇಕು.
ಬೇಜ ಹಾಂ ಏನು ಬೇಯ್ದು ತಿನ್ನದಿಲೆ ಬೇಯ್ದು ಸದಿಲೆ.
ನಾನು ಪುಲಾವ್ ಸ್ವಲ್ಪ ಸ್ಪೈಸಿ ಆಗಿರ್ಲಿ ಅಂತ ಸ್ವಲ್ಪ ಖಾರ ಹಾಕಿದ್ದು. ಇವಾಗ ಒಳಗಿನ ಬೆಂಕಿ ಬರ್ತಾ ಉಂಟು. ಅಷ್ಟು ಖಾರ ಆಗಿದೆ ಮತ್ತು ಟೇಸ್ಟ್ ಆಗಿದೆ ಮಾಡಿದ್ದು ನಾನು. ನಾನೊಂದು ವಿಷಯ ಹೇಳುವಂತ ಇದ್ದು ನನಗೆ. ನಾನು ಮೊನ್ನೆ ಒಂದು ಕಡೆಗೆ ಹೋಗಿದ್ದೆ. ಅಲ್ಲಿ ನನ್ನ ಮಕ್ಕಳು ಊಟ ಮಾಡ್ತಾ ಇದ್ರು, ಕೆಳಗಡೆ ಕೂತ್ಕೊಂಡು ಊಟ ಮಾಡ್ತಾ ಇದ್ರು. ಹಾಗೆ ನಾನು ಊಟಕ್ಕೆ ಕೂತ್ಕೊಳ್ಳುವಾಗ ನನ್ನ ಪಕ್ಕದಲ್ಲಿ ಒಬ್ಬರು ಕೂತ್ಕೊಂಡಿದ್ರು. ನನಗೆ ಅವರು ಯಾರು ಅಂತ ಕೂಡ ಗೊತ್ತಿಲ್ಲ. ಅವರು ಮಕ್ಕಳನ್ನು ನೋಡಿ ಹೇಳುದು, ತಿಂದು ತಿಂದು ತುಂಬ ತೋರ ಇದ್ದಾರೆ ಅಂತ, ತುಂಬ ತಿಂದು ತಿಂದು ತುಂಬ ದಪ್ಪ ಆಗಿದ್ದಾರೆ ಮಕ್ಕಳು ಅಂತ ಹಾಸ್ಯವಾಗಿ ಹೇಳಿದ್ದು. ನನ್ನ ಮಕ್ಕಳು ಸಪುರ ಇದ್ದಾರೆ, ಅದಕ್ಕೆ ಹಾಸ್ಯವಾಗಿ ಹೇಳಿರ್ಬೋದು. ಆದರೆ ಅವರು ಹೇಳಿದ ರೀತಿ ಉಂಟಲ್ಲ, ನನಗೆ ಇಷ್ಟವೇ ಆಗಲಿಲ್ಲ. ನಾನು ಆವಾಗಲೇ ಅದಕ್ಕೆ ಉತ್ತರ ಕೊಡುವ ಅಂತಿದ್ದೆ. ಮತ್ತೆ ನಾನು ಯಾಕೆ ಊಟ ಮಾಡುವ ಹೊತ್ತಲ್ಲಿ ಯಾಕೆ ಮಾತಾಡೋದು ಅಂತಾಯ್ತು. ಮತ್ತೆ ನನಗೆ ಅವರನ್ನು ಗೊತ್ತು ಕೂಡ ಇಲ್ಲ. ಹಾಗೆ ನಾನೆಲ್ಲ ಆ ಥರ ಬೇರೆಯವರ ಹತ್ರ ಮಾತಾಡಿಯೇ ಇರಲಿಕ್ಕಿಲ್ಲ. ಬೇರೆಯವರ ಮಕ್ಕಳ ಬಗ್ಗೆ ನಾನು ಕಮೆಂಟ್ ಕೂಡ ಮಾಡ್ಲಿಕ್ಕೆ ಹೋಗುದಿಲ್ಲ. ಇವಾಗ ಜಸ್ಟ್ ನಮ್ಮ ಪರಿಚಯದವರಾದರೆ, ತುಂಬ ಪರಿಚಯರಾದರೆ, ಮಕ್ಕಳು ತುಂಬ ತೋರ ಇರುವ ಮಕ್ಕಳು ಎಲ್ಲಿಯಾದ್ರೂ ತೆಳ್ಳಗಾದರೆ ಮಾತಿಗೆ ಹೇಳ್ತೇವೆ ಅಲ್ವಾ, ಮಕ್ಕಳು ಸಪುರಾದ್ರಲ್ವಾ ಅಂತ. ಅಲ್ಲದೆ ಈ ರೀತಿ ಊಟ ಮಾಡುವಾಗ ತುಂಬ ದಪ್ಪ ಆಗಿದ್ದಾರೆ ತಿಂದು ತಿಂದು ಅಂತ ಯಾವತ್ತೂ ನಾನು ಹೇಳಲಿಕ್ಕಿಲ್ಲ. ನನಗೆ ಆ ಥರ ಹೇಳಲಿಕ್ಕೆ ಮನಸ್ಸು ಕೂಡ ಬರಲಿಕ್ಕಿಲ್ಲ. ನಮ್ಮ ಮಕ್ಕಳು ತೆಳ್ಳಗಿದ್ರೆ ನಮಗೆ ತಲೆ ಬಿಸಿ ಇಲ್ಲ, ಆದರೆ ನೋಡುವ ಕೆಲವರಿಗೆ ತುಂಬ ತಲೆ ಬಿಸಿ. ಹಾಗೆ ತಲೆ ಬಿಸಿ ಇದ್ದವರು ನಿಮ್ಮ ಮನೆಗೆ ಕರ್ಕೊಂಡೋಗಿ ನೋಡಿ ಒಂದು ವಾರ, ದಪ್ಪಾಗಿ ಬಿಡಿ ಅಲ್ವಾ. ನಾನು ಸಹ ನೋಡ್ತೇನೆ ನಿಮ್ಮಿಂದ ದಪ್ಪ ಮಾಡ್ಲಿಕ್ಕೆ ಆಗ್ತದ ನನ್ನ ಮಕ್ಕಳನ್ನು ಅಂತ. ನನ್ನಿಂದ ಸಾಧ್ಯ ಆಗಲಿಲ್ಲ, ನಿಮ್ಮಿಂದ ಆದರೆ ನೀವು ಕರ್ಕೊಂಡು ಹೋಗಿ. ಅಲ್ಲದೆ ಮತ್ತೆ ನನಗೇನು ಹೇಳಲಿಕ್ಕಿಲ್ಲ ಇದರಲ್ಲಿ. ನನಗೆ ಬೇಸರ ಆದದ್ದುಂಟಲ್ಲ, ಊಟ ಮಾಡುವ ಮಕ್ಕಳನ್ನು ಹಾಗೆ ಹೇಳಿದ್ರಲ್ಲ ಅಂತ. ಊಟ ಮಾಡುವ ಟೈಮಲ್ಲಿ ತುಂಬ ತೆಳ್ಳಗಿದ್ದಾರೆ ಅಂತ ಹೇಳೋದೊಂದು ಬೇರೆ ಅಲ್ವಾ, ಮಕ್ಕಳು ತುಂಬ ತೆಳ್ಳಗಿದ್ದಾರಲ್ಲ ಅಂತ ಅದು ಹೇಳಿದರೆ ನಾನು ಆಕ್ಸೆಪ್ಟ್ ಮಾಡ್ತೇನೆ. ಇದು ಊಟ ಮಾಡುವ ಮಕ್ಕಳಿಗೆ ತಿಂದು ತಿಂದು ದಪ್ಪಾಗಿದ್ದಾರೆ ಅಂತ ಹೇಳುವಾಗ ಯಾರಿಗೆ ಕೂಡ ತಾಯಿ ಆದವಳಿಗೆ ಬೇಸರ ಆಗಿ ಆಗ್ತದಲ್ವ ಹಾಗೆ ಹೇಳಿದರೆ. ನನಗೆ ಬೇಸರ ಆಯಿತು. ಹಾಗೆ ಕೆಲವರ ಒಂದು ಮಾತಾಡೋ ಶೈಲಿ ಹಾಗಿರ್ಬೋದು, ಒಂದ್ಸಲ ಅವರು ಬೇರೆ ಥರ ಆಗಿರ್ಬೋದು, ನನಗೆ ಹಾಗೆ ಅನಿಸಿ ಕೂಡ ಇರ್ಬೋದು. ನನಗೆ ಇಷ್ಟ ಆಗಲಿಲ್ಲ ಮಾತ್ರ ಅದು.
ದಯ.
ಪುಲಾವ್ ಬಡ.
ಆ ಕೊರಚಿ ಎಕಡಿನ ಲಾಡು ತಿಂತೈತೆ.
ನನಗೆ ಪ್ರಸಾದದಲ್ಲಿ ಸಿಗುವ ಈ ಅಪ್ಪ ಉಂಟಲ್ಲ, ಅದು ತುಂಬ ಇಷ್ಟ. ನೆಕ್ಸ್ಟ್ ಡೇ ಮಾರ್ನಿಂಗಿಂದ ಬ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೆ ನಾನು. ಬೆಳಿಗ್ಗೆ ಪದಾರ್ಥ ಆಗಬೇಕು ಇವತ್ತು. ಮೊಳಕೆ ಕಾಳು, ಮೊಳಕೆ ಬರಿಸಿದ ಪಚ್ಚೆಸು ಮತ್ತು ಬಟಾಟೆ ಹಾಕಿ ಒಂದು ಸಾರು ಮಾಡಬೇಕು. ಚಪಾತಿ ಮಾಡ್ತಾ ಇದ್ದೇನೆ. ಪದಾರ್ಥ ಮಧ್ಯಾಹ್ನಕ್ಕೆ ಸಾಕ್ತದೆ, ಬೆಳಿಗ್ಗೆಗೆ ಸಾಕ್ತದೆ. 2 in 1, 2 in 1 ಮಾಡ್ತಾ ಇದ್ದೇನೆ. ನಾನು ಸ್ಕೂಲ್ ಉಂಟು ಅಂತ ಬೇಗ ಬೇಗ ಎಲ್ಲ ರೆಡಿ ಮಾಡಿದ್ದು, ಮಕ್ಕಳಿಗೆ ಸ್ಕೂಲಿಗೆ ಹೋಗ್ಲಿಕ್ಕೆ ಉಂಟು ಅಂತ. ಇವಾಗ ಮೆಸೇಜ್ ನೋಡ್ತೇನೆ, ಸ್ಕೂಲಿಗೆ ರಜೆ. ತುಂಬ ದಿವಸ ಆಯಿತು ಸ್ಕೂಲಿಗೆ ರಜೆ ಸಿಕ್ಕಿ ಮಳೆಯಿಂದಾಗಿ. ನಾನಿವತ್ತು ದೇವಸ್ಥಾನಕ್ಕೆ ಕೂಡ ಹೋಗಬೇಕು ಅಂತ ಅಂದ್ಕೊಳ್ತಾ ಇದ್ದೆ. ಇಲ್ಲಿ ಮೂಡುಬಿದ್ರೆಯಲ್ಲಿ ಗಣೇಶೋತ್ಸವ ಉಂಟಲ್ಲ, ಹಾಗೆ ಈ ಮಳೆಗೆ ಎಲ್ಲಿಗೆ ಕೂಡ ಹೋಗಲಿಕ್ಕೆ ಇಂಟ್ರೆಸ್ಟ್ ಇಲ್ಲ. ನಾಳೆ ಮೆರವಣಿಗೆ, ನಾಳೆ ಕೂಡ ಇದೇ ರೀತಿ ಇರ್ಬೋದು.
ಇಲ್ಲಿ ನೋಡು ಅಮ್ಮ, ಇಲ್ಲಿ ಇಲ್ಲಿ ಕಸ ಗುಡ್ಬಿಡು ಅವರು ಬಂದಿದ್ದಾರೆ. ಅಲ್ಲ, ಬೇರೆಯವ್ರದ್ದು ಗ್ಲಾಸ್ ಕುಡಿದಿದ್ದಲ್ಲ, ಅದನ್ನೇ ತೆಗಿತಲ್ಲೇ ಇದ್ದಾರೆ.
ವೇಸ್ಟಿಗೆ ಇಡ್ಲಿಕ್ಕೆ ನೆನಪಿಲ್ಲ, ಮಳೆಗೆ ಗಡಿ ಬಿಡಿಗೆ ಹಾಗೆಲ್ಲ ಕುಡ್ದಲ್ಲಿ ಬಿಸಾಡಿದಲ್ವಾ ಮಳೆ ಅಂತ. ಇವಾಗ ಮಳೆಗೆ ಒದ್ದೆ ಆಗಿದೆ, ಬಿಸಿಲು ಬಂದರೆ ಅಲ್ಲಿಗೆ ಹೊತ್ತಿಸ್ಬೋದಿತ್ತು. ಎಲ್ಲ ಚೆಲ್ಲಾಪಿಲ್ಲಿ ಆಗಿದೆ. ವೇಸ್ಟ್ ಹಾಕಬೇಕು, ಹಾಕ್ಲಿಕ್ಕೆ ಒಂದು ಏನು ಡಬ್ಬ ಇಡಬೇಕು ಅಂತ ಅಂದ್ಕೊಂಡದ್ದು. ಮೀನು ಬತ್ತ ನಂದಿಯ ಬೊಂಡ ಸಿಕ್ಕಿತು ನನಗೆ ಇವತ್ತು. ಇದು ನನ್ನ ಫೇವ್ರೇಟ್ ಮೀನು. ಇದು ಕ್ಲೀನ್ ಮಾಡೋದು ಕೆಲವರಿಗೆ ಗೊತ್ತಿಲ್ಲ, ಹಾಗಾಗಿ ಒಂದನ್ನು ನಾನು ತೋರಿಸ್ತೇನೆ ಯಾವ ಥರ ಕ್ಲೀನ್ ಮಾಡೋದು ಅಂತ, ಯಾವ ಥರ ಕ್ಲೀನ್ ಮಾಡಿ ಕಟ್ ಮಾಡೋದು ಅಂತ ಒಂದನ್ನು ತೋರಿಸ್ತೇನೆ. ಎಲ್ಲ ತೋರಿಸೋ ಗೊತ್ತಾಗ್ತದೆ. ನೋಡಿ, ಒಂದನ್ನು ತೋರಿಸ್ತಾ ಇದೆ ನೋಡಿ. ಇದರೊಳಗೆ ನೋಡಿ ಈ ಥರ ಇರ್ತದೆ. ಇದನ್ನು ಹೇಳಿದ್ರೆ ಬರ್ತದೆ. ಇದರೊಳಗೆ ಯಾವುದೆಲ್ಲ ಉಂಟು ನೋಡಿ, ವೇಸ್ಟ್ ಅದೆಲ್ಲ ತೆಗಿಬೇಕು. ಆಮೇಲೆ ಇದನ್ನು ನೋಡಿ, ಇದನ್ನು ಈ ಥರ ಕ್ಲೀನ್ ಮಾಡೋದು ಕೈಯಲ್ಲೇ ಹೋಗ್ತದೆ ನೋಡಿ, ಈಸಿಯಾಗಿ ಬರ್ತದೆ. ಇದು ತಿಂದರೆ ಉಂಟಲ್ಲ, ಮತ್ತೆ ಇದರ ರುಚಿ ಬಿಡುವುದಿಲ್ಲ, ಮತ್ತೆ ಇದು ತಿನ್ನಬೇಕು ಅಂತ ಆಗ್ತದೆ. ಹಾಗೆ ಕೆಲವರು ಇದು ಕೆಲವರಿಗೆ ಮಾಡಲಿಕ್ಕೆ ಗೊತ್ತಿರೋದಿಲ್ಲ, ಕೆಲವರಿಗೆ ತಿಂದು ಗೊತ್ತಿಲ್ಲ, ಹಾಗಾಗಿ ಕೆಲವರು ಇದನ್ನು ಮಾಡೋದಿಲ್ಲ. ಇದರ ಚಿಲ್ಲಿ ಕೂಡ ಮಾಡ್ತಾರೆ. ಚಿಲ್ಲಿ ನಾನು ಇಲ್ಲಿವರೆಗೆ ತಿನ್ನಲಿಲ್ಲ. ಸುಕ್ಕ ಮಾತ್ರ ನನ್ನ ಫೇವ್ರೇಟ್.
ನಾನು ಸಹ.
ಖುಷಿಗೆ ಸಹ ಫೇವ್ರೇಟ್. ಸಮಿತಿಗೆ ಮಾತ್ರ ಅಷ್ಟು ಇಷ್ಟ ಇಲ್ಲ, ಅವನಿಗೆ ಅಷ್ಟು ಗೊತ್ತಿಲ್ಲ ಇದು ತಿಂದು. ಇದು ನೀರಲ್ಲಿ ತೊಳೆಯುವಾಗ ಹೋಗ್ತದೆ. ಇದರೊಳಗೆ ನೋಡಿ, ಒಳಗೆ ಇದು ಕರೆಕ್ಟಾಗಿ ತೆಗಿಬೇಕು. ಇದನಿಗೆ ಓಪನ್ ಮಾಡಿದರೆ ಸಹ ಬರ್ತದೆ.
ಈ ಥರ ಬೇಕಾದರೆ ಓಪನ್ ಮಾಡಿ ಕೊಡಬೇಕು. ಇದನ್ನು ತೊಳೆದು ತೋರಿಸ್ತೇನೆ. ತೊಳೆಯುವಾಗ ಕ್ಲೀನ್ ಆಗ್ತದೆ ನೋಡಿ. ಈ ಥರ ಕ್ಲೀನ್ ಮಾಡಬೇಕು ನೋಡಿ. ಈ ಥರ ಬಿಳಿ ಬಿಳಿ ಬಿಳಿಯಾಗಿರ್ತದೆ. ಇದನ್ನು ಕತ್ರಿಯಲ್ಲಿ ಬೇಕಾದರೆ ಕೂಡ ಕಟ್ ಮಾಡ್ಬೋದು, ಕತ್ತಿಯಲ್ಲಿ ಬೇಕಾದ್ರೆ. ನೋಡಿ, ಈ ಥರ ಕ್ಲೀನ್ ಇರಬೇಕು, ಫುಲ್ ವೈಟ್ ಆಗಬೇಕು. ಕಟ್ ಮಾಡೋದು ತೋರಿಸ್ತೇನೆ. ಕಟ್ ಮಾಡು. ಈ ಥರ ಕಟ್ ಮಾಡಿ ಇಟ್ಟಿದ್ದೇನೆ ನಾನು. ನಾನಿವಾಗ ಸಿಂಪಲಾಗಿ ತೋರಿಸ್ತಾ ಇದ್ದೇನೆ ಯಾವ ರೀತಿ ಮಾಡ್ಬೋದು ಅಂತ. ನಮ್ಮ ಏನು ಮೀನು ಸುಕ್ಕ ಉಂಟಲ್ಲ, ಕೂಂದಲ್ ಸುಕ್ಕ, ಎಣ್ಣೆ ಬಿಸಿ ಆಗುವಾಗ ಉಂಟಲ್ಲ, ಒಂದು ದೊಡ್ಡ ಗಾತ್ರದ ಈರುಳ್ಳಿ ಕಟ್ ಮಾಡಿದ್ದು ಹಾಕಿದ್ದೇನೆ. ಅದಕ್ಕೆ ಶುಂಠಿ ಹಾಗೆ ಕರಿಬೇವಿನ ಸೊಪ್ಪು ಹಾಕಿ ಒಳ್ಳೆ ರೀತಿಯಲ್ಲಿ ಫ್ರೈ ಮಾಡ್ತಾ ಇದ್ದೇನೆ. ಈರುಳ್ಳಿಯ ಕಲರ್ ಚೇಂಜ್ ಆಗುವವರೆಗೆ ಫ್ರೈ ಮಾಡಬೇಕು. ಆಮೇಲೆ ಉಂಟಲ್ಲ, ನಾವು ಮೀನು ಕಟ್ ಮಾಡಿದ ಮೀನು, ಅದಕ್ಕೆ ಅರಿಶಿನ ಪೌಡ್ರು, ಉಪ್ಪು ಹಾಕಿ ಬೇಯಿಸ್ಲಿಕ್ಕೆ ಇಡಬೇಕು. ಬೇಯಿಸ್ಲಿಕ್ಕೆ ಇಡುವಾಗ ನೀರಂತೂ ಹಾಕಲಿಕ್ಕಿಲ್ಲ. ನಾವು ಚಿಕನ್ ಯಾವ ಥರ ಬೇಯಿಸ್ತೇವೆ ನೋಡಿ, ನೀರು ಹಾಕದೆ, ಅದೇ ಥರ ಗ್ಯಾಸನ್ನು ಮೀಡಿಯಮ್ ಫ್ಲೇಮಲ್ಲಿಟ್ಟು ಬೇಯಿಸಬೇಕು. ಒಂದು 5ರಿಂದ 10 ನಿಮಿಷದವರೆಗೆ ಬೇಯಿಸಬೇಕು ಮೀಡಿಯಮ್ ಫ್ಲೇಮಲ್ಲಿಟ್ಟು. ಮತ್ತು ಅದು ಬೆಂದು ಬರುವಾಗ ನಿಮಗೆ ಟೇಸ್ಟ್ ನೋಡುವಾಗ ಗೊತ್ತಾಗ್ತದೆ. ನನಗೆ ಪೆಪ್ಪರ್ ಪೌಡ್ರ್ ಹಾಕಲಿಕ್ಕೆ ಫಸ್ಟ್ ನೆನಪಿಲ್ಲ, ಹಾಗಾಗಿ ಮತ್ತೆ ಹಾಕಿ ಬೇಯಿಸ್ತಾ ಇದ್ದೇನೆ ನಾನು. ಇನ್ನಿದು ಬೇಯುವ ಹೊತ್ತಿಗೆ ಉಂಟಲ್ಲ, ಮಸಾಲೆ ರೆಡಿ ಮಾಡ್ಬೋದು. ಒಣಗಿದ ಮೆಣಸು, ಸ್ವಲ್ಪ ಕೊತ್ತಂಬರಿ, ಜೀರಿಗೆ, ಮೆಂತೆ ಹಾಗೆ ಕರಿಬೇವಿನ ಸೊಪ್ಪು. ಕೋಳಿಗೆ ಹಾಕುವ ಕ್ವಾಂಟಿಟಿಗಿಂತ ಸ್ವಲ್ಪ ಕಮ್ಮಿ ಹಾಕಿ ಅದನ್ನು ಪೇಸ್ಟ್ ಮಾಡಬೇಕು. ನಿಮಗೆ ಗರಂ ಮಸಾಲದ ಚಕ್ಕೆ ಇದ್ದರೆ ಅದು ಕೂಡ ಆ್ಯಡ್ ಮಾಡ್ಬೋದು. ಅದು ಇದ್ದರೆ ಸ್ವಲ್ಪ ಪರಿಮಳ ಬರ್ತದೆ. ಹಾಗಾಗಿ ನನ್ನ ಹತ್ರ ಇಲ್ಲ ಆಯಿತು, ಹಾಗೆ ನಾನು ಹಾಕಲಿಲ್ಲ. ಹಾಗೆ ನೀರು ಹಾಕಿ ಸ್ವಲ್ಪ ಪೇಸ್ಟ್ ಮಾಡಿ ಇದಕ್ಕೆ ಮಿಕ್ಸ್ ಮಾಡ್ತಾ ಇದ್ದೇನೆ. ಇನ್ನು 5 ನಿಮಿಷ ಇದರಲ್ಲೇ ಬೇಯಿಸ್ತೇನೆ ನಾನು. ಹಾಗೆ ಲಾಸ್ಟ್ ಪ್ರೊಸೀಜರ್, ಒಂದು ಅರ್ಧದಷ್ಟು ತೆಂಗಿನ ತುರಿ ತೆಗೆದು ಅದನ್ನು ಬಿಸಿ ಮಾಡಿದ್ದೇನೆ ತೆಂಗಿನ ತುರಿಯನ್ನು. ಅದಕ್ಕೆ ಬೆಳ್ಳುಳ್ಳಿ ಹಾಕಿ ಒಮ್ಮೆ ಗ್ರೈಂಡ್ ಮಾಡಿದರೆ ಸಾಕು. ಇಲ್ಲಿಗೆ ನಮ್ಮ ಸುಕ್ಕದ ಕೆಲಸ ಆಯಿತು ನೋಡಿ. ಇದನ್ನು ಮಿಕ್ಸ್ ಮಾಡಿದರೆ ಟೇಸ್ಟಾದ ಕೂಂದಲ್ ಸುಕ್ಕದ ಜೊತೆಗೆ ನಿಮಗೆ ಊಟ ಮಾಡ್ಬೋದು. ಇದರಲ್ಲಿ ಕ್ವಾಂಟಿಟಿ ಸ್ವಲ್ಪ ತೆಗೆದ್ರೂ ಕೂಡ ಕೂಂದಲ್ ಸುಕ್ಕ ತುಂಬ ಊಟ ಮಾಡಲಿಕ್ಕೆ ಆಗ್ತದೆ.
ನೋಡಿ, ರೆಡಿಯಾಗಿದೆ ನೋಡಿ. ಇದಕ್ಕೆ ಮೇಲಿಂದ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಕೊಟ್ಟರೆ ಒಳ್ಳೆಯದಾಗ್ತದೆ. ಬೇಕಿದ್ದರೆ ಹಾಕ್ಬೋದು, ಇಲ್ಲದಿದ್ದರೆ ಬೇಡ. ಟೇಸ್ಟ್ ಅಂತೂ ಸೂಪರಾಗಿದೆ. ಖುಷಿಗೆ ಟೇಸ್ಟ್ ಮಾಡಲಿಕ್ಕೆ ಕೊಡುವ. ಖುಷಿಯ ಬಾಯಲ್ಲಿ ನೀರು ಬರ್ತಾ ಉಂಟು.
ಇದುಂಟಲ್ಲ, ಜಾಸ್ತಿ ತಿನ್ನಬಾರ್ದು. ಯಾಕೆಂತ ಹೇಳಿದರೆ ಇದು ಹೀಟ್, ಇದು ಹೀಟ್ ಅಂತ ಹೇಳ್ತಾರೆ. ಹಾಗೆ ಸ್ವಲ್ಪ ತಿಂದರೆ ಕೂಡ ಎಷ್ಟು ಕೂಡ ಊಟ ಮಾಡ್ಬೋದು ಇದರಲ್ಲಿ. ಖುಷಿಗೆ ಟೇಸ್ಟ್ ಮಾಡಲಿಕ್ಕೆ ಕೊಡ್ತಾ ಇದ್ದೇನೆ, ಖುಷಿಯ ಫೇವ್ರೇಟ್. ಬೆಚ್ಚುಂಡು ಊದು ತಿನ್ನು, ಊದದು ಉಪ್ಪು ಖಾರ ಪೂರ ಸರಿ ಉಂಡದುಲ. ಹೇಳದ್ನ ಸರಿ ಅದನ್ನ ಟ್ರೈ ಮಾಡಿ ನೀವು ಕೂಡ, ತುಂಬ ಒಳ್ಳೆಯದಾಗ್ತದೆ. ಇಲ್ಲಿ ನೋಡಿ ಒಬ್ಬಳು, ಇದು ನಾನು ಇದ್ರದ್ದು ತೆಗೆದು ಬೌಲಲ್ಲಿ ಹಾಕಿಟ್ಟದ್ದು, ಅದನ್ನು ವೇಸ್ಟ್ ಮಾಡೋದು ಬೇಡ ಅಂತ ತಿನ್ನೋದಂತೆ. ಇಷ್ಟ ಆದರೆ ನಕ್ಕಿ ನಕ್ಕಿ ತಿಂತಾಳೆ, ಇಲ್ಲದಿದ್ದರೆ ಇಲ್ಲ ಅಲ್ವಾ? ಅವಳ ಸ್ವಭಾವ ಹಾಗೆ, ಇಷ್ಟ ಆದರೆ ತಿಂತಾ ಇರ್ತಾಳೆ, ಇಲ್ಲದಿದ್ದರೆ ಒಂದೊಂದು ದಿವಸ ಏನು ತಿನ್ನೋದು ಕೂಡ ಇಲ್ಲ. ನಂದು ಅನ್ನ ಇಟ್ಟದಷ್ಟೇ ಕುಕ್ಕರಲ್ಲಿ.
ಬೇಗ.
ಇನ್ನು ಕ್ಲೀನಿಂಗ್ ಆಗಬೇಕು ನನಗೆ. ಇನ್ನು ಅಡುಗೆ ಕೋಣೆ ಕ್ಲೀನಿಂಗ್ ಆಗಬೇಕು, ಎಲ್ಲ ಎಂತ ತೊಳೆಯುವ ಕೆಲಸ ಉಂಟು. ಹಾಗಾಗಿ ವ್ಲಾಗನ್ನು ಎಂಡ್ ಮಾಡ್ತಾ ಇದ್ದೇನೆ. ಇವತ್ತಿನ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ. ಮುಂದಿನ ವ್ಲಾಗಲ್ಲಿ ಸಿಗ್ತಾ ಇದ್ದೇನೆ.
Thank you.